ನಾವೇನಾದ್ರೂ ಮರ್ತು ಬಿಟ್ರೆ ಇದು ನಮ್ಮ ಮನೆಯನ್ನ ಹೊಕ್ಕುತ್ತೆ, ನಮ್ಮ ಮನೆಯನ್ನ ಸೇರುತ್ತಿದು. ಪ್ರತಿ ದಿವಸ, ಪ್ರತಿ ಆ, ಗ- ನಿಮಿಷದಲ್ಲೂ, ಪ್ರತಿ ಗಂಟೆಯಲ್ಲೂ, ಪ್ರತಿ ಗಳಿಗೆಯಲ್ಲೂ ಕೂಡ ಇದನ್ನ ನಾವು ವಿರೋಧಿಸಬೇಕಾದಂತ ಅವಶ್ಯಕತೆ ಇವತ್ತು ನಮ್ಮ ದೇಶಕ್ಕೆ ಬಂದಿದೆ. ನಾನೊಂದು ಸ್ಲೋಗನ್ ಕೂಡ ಹೇಳ್ತೀನಿ, ನೀವು ಅದನ್ನ ರಿಪೀಟ್ ಮಾಡಬೇಕು. ಅದು ರಿಪೀಟ್ ಮಾಡಿ ಆ ನಂತರ ನನ್ನ ನನ್ನ ಮಾತುಗಳನ್ನ ಮುಂದುವರಿಸ್ತೀನಿ. Say no to drugs, say no to, say no to, say no to, say no to. ನೋಡಿ, ಇದನ್ನ ನಾನು ಯಾಕೆ ಕೇಳಿಸ್ದೆ ಅಂತಂತಂದ್ರೆ, ಬಹಳ ಮುಖ್ಯವಾದ ಪ- ಇದು ಅಂಶ ಏನು ಇದರಲ್ಲಿ ಅಂದ್ರೆ, ನಾವು ನಮ್ಮ ಜೀವನದಲ್ಲಿ ನಿಮ್ಮೆಲ್ಲರೂ ಕೂಡ ಇಲ್ಲಿ ಗರ್ಲ್ಸ್ ಇದ್ದೀರಿ, ಬಾಯ್ಸ್ ಇದ್ದೀರಿ, ಮತ್ತೆ ನಿಮ್ಗೆ ಅಣ್ಣ ತಮ್ಮಗಳಿದ್ದಾರೆ, ನಿಮ್ಮ ರಿಲೇಷನ್ಸ್ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಹೌದಾ? ಇದು ನಿಮ್ಮ ಲೈಫಲ್ಲಲ್ಲ, ನೆಕ್ಸ್ಟ್ ನೀವು ಮದುವೆ ಆದ್ಮೇಲೆ ನಿಮ್ಮ ಮಕ್ಕಳು ಲೈಫಲ್ಲೂ ಕೂಡ ಈ ಡ್ರಗ್ಸ್ ಅನ್ನೋದು ನಿಮ್ಮ ದಾರಿಯಲ್ಲಿ, ಈಗ ದಾರಿಯಲ್ಲಿ ಹೋಗ್ತಾ ಇದ್ದೀರಿ, ಬಂದೇ ಬರುತ್ತೆ. ಈಗ ಒಬ್ಬ ಸ್ಪ್ರಿಂಟರ್, ಒಬ್ಬ ಒಬ್ಬ ರನ್ನರ್ ಹಂಡ್ರೆಡ್ ಮೀಟರ್ಸ್ ರನ್ ಮಾಡ್ಕೊಂತ ಹೋಗ್ತಾ ಇರ್ಬೇಕಾರೆ ಹರ್ಡಲ್ಸ್ ಅಂತ ಹಾಕಿರ್ತಾರೆ. ಆ ಹರ್ಡಲ್ಸ್ನ ಅವ್ನು ದಾಟ್ತಾನೆ, ಸಾವಕಾಶವಾಗಿ ದಾಟ್ತಾನೆ, ದಾಟ್ತಾ ದಾಟ್ಬಿಟ್ಟು ಹಾರ್ಕೊಂಡು ಹೋಗ್ತಾನೆ ಆ ಕಡೆ. ಹಾಗೆ ನಮ್ಮ ಲೈಫಲ್ಲೂ ಕೂಡ, ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಗರ್ಲ್ಸ್ ಇರ್ಬೋದು, ಬಾಯ್ಸ್ ಇರ್ಬೋದು, ನಿಮ್ಮ ಬ್ರದರ್ಸ್ ಇರ್ಬೋದು, ಸಿಸ್ಟರ್ಸ್ ಇರ್ಬೋದು, ನಿಮ್ಮ ಫಾದರು ಅಥವಾ ನಿಮ್ಮ ಫ್ರೆಂಡ್ಸ್, ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಡ್ರಗ್ಸ್ ಬರುತ್ತೆ. ನಾವು ಓಡ್ತಾ ಇರ್ಬೇಕಾರೆ ಆ ಹರ್ಡಲ್ನ ಸಾವಕಾಶವಾಗಿ ದಾಟಬೇಕು, ದಾಟಿ ಹಾರಿ ಆ ಕಡೆ ಪಾಸಾಗಿ ಹೋಗ್ಬಿಡ್ಬೇಕು. ಪ್ರತಿಯೊಬ್ಬರ ಲೈಫಲ್ಲೂ ಬರುತ್ತೆ ಇದು. ಸಿ, ನಾನು ಡಿ ಎಸ್ ಪಿ, ಹೌದಾ? ನನ್ನ ಬ್ಯಾ- ನನ್ನ ಪೊಲೀಸ್ ಆಫೀಸರ್ ಮಿತ್ರರು ಇದ್ದಾರೆ ಇಲ್ಲಿ, ಡಾಕ್ಟರ್ಸ್ ಇದ್ದಾರೆ. ನಾನು ನನಗೂ ಮಗ ಇದ್ದಾನೆ, ನಾನು ಪ್ರತಿದಿನ ವಾಚ್ ಮಾಡ್ತೀನಿ ಅವನ್ನ. ಏನಂತ ಗೊತ್ತಾ, ಇವನೇನೋ ಡ್ರಗ್ಸ್ ಗಿಗ್ಸ್ ಏನೋ ಸ್ಟಾರ್ಟ್ ತಗೊಳಕ್ ಸ್ಟಾರ್ಟ್ ಮಾಡ್ತಾನ ಅಂತ. ಅಂಡ್ ಇದನ್ನ ಹೊರತುಪಡಿಸಿ ಯಾರೂ ಇಲ್ಲ. ಡಾಕ್ಟರ್ ಮಕ್ಳುಗಳು ಕೂಡ ಡ್ರಗ್ ಅಡಿಕ್ಟ್ಗಳು ಆಗಿರೋದು ನೋಡಿದೀವಿ. ನೋಡಿ, ಡ್ರಗ್ಸ್ ಒಂದು ಸ್ಯಾಂಪಲ್ ಹೇಳ್ತೀನಿ ನಿಮಗೆ. ಡ್ರಗ್ಸ್ಗೆ ಸ್ಟ್ಯಾಂಡರ್ಡ್ ಅನ್ನೋದಿಲ್ಲ. ಯಾವ ತರ ಸ್ಟ್ಯಾಂಡರ್ಡ್ನ ಸೆಟಪ್ ಮಾಡಿದೆ ಇದು ಅಂತಂತಂದ್ರೆ, ಇಂಟರ್ನ್ಯಾಷನಲ್ ಸ್ಟಾರ್ಗಳಿಂದ ಹಿಡ್ಕೊಂಡು ನ್ಯಾಷನಲ್ ಸ್ಟಾರ್ಗಳಿಂದ ಹಿಡ್ಕೊಂಡು ಅಲ್ಲೆಲ್ಲೋ ಒಬ್ಬ ಕೂಲಿಕಾರ ಮನುಷ್ಯ, ಒಬ್ಬ ಕೂಲಿಕಾರ ಮನುಷ್ಯನೂ ಕೂಡ ಡ್ರಗ್ಸ್ ತಗೋತಾ ಇದ್ದಾನೆ. ಇದು ಇದು ಒಂದು ಸ್ಟ್ಯಾಂಡರ್ಡ್ನ ಸೆಟಪ್ ಮಾಡಿದೆ. ಗಾಂಜಾ ಅಥವಾ ಈ ಏನ್ ಡ್ರಗ್ಸ್ ಅಂತ ಏನ್ ಹೇಳ್ತೀವಿ, ಇದು ಯಾವ ತರ ಸ್ಟ್ಯಾಂಡರ್ಡ್ನ ಸೆಟಪ್ ಮಾಡಿದೆ ಅಂತ ಅಂತಂತಂದ್ರೆ, ಇದಕ್ಕೆ ಯಾವುದು ಜಾತಿ, ಧರ್ಮ, ಭಾಷೆ, ಲಿಂಗ ಈ ತರದ್ದು ಯಾವುದು ಕೂಡ ಭೇದ ಭಾವ ಇಲ್ಲ. ನಿಮಗೆ ಗೊತ್ತಿರ್ಬೋದು, ಮಂಗಳೂರಿನಲ್ಲಿ ಟೆರೆಸ್ ಮೇಲೆ ಮೆಡಿಕಲ್ ಸ್ಟೂಡೆಂಟ್ಸ್, ಮಂಗಳೂರಿನಲ್ಲಿ ಟೆರೆಸ್ ಮೇಲೆ ಮೆಡಿಕಲ್ ಸ್ಟೂಡೆಂಟ್ಸ್ ಮೆಡಿಕಲ್ ಸ್ಟೂಡೆಂಟ್ಸ್ ಅವ್ರು ಗರ್ಲ್ಸ್ ಬಾಯ್ಸ್ ಎರಡು ಜನ ಸೇರ್ಕೊಂಡು ಸ್ಟೂಡೆಂಟ್ಸ್ಗಳು ಪಾಟ್ನಲ್ಲಿ ಗಾಂಜಾನ್ ಬೆಳೆದಿದ್ರು ಅವರು. ಆನಂತರ ಅದನ್ನ ನಮ್ಮ ಪೊಲೀಸರು ಅದನ್ನ ಸೀಸ್ ಮಾಡ್ಬಿಟ್ಟು ಮುಂದೆ ಅದು ತುಂಬಾ ದೊಡ್ಡ ನ್ಯೂಸ್ ಆಯ್ತು. ಸೊ ನೀಟ್ ಕ್ರ್ಯಾಕ್ ಮಾಡೋರಿರ್ಬೋದು, ಜೆ ಡಬಲ್ ಇ ಕ್ರ್ಯಾಕ್ ಮಾಡೋರಿರ್ಬೋದು, ಅಥವಾ ಇಲ್ಲಿ ಆಟ ಹೊಡಿಯಂತ ಹುಡುಗರು ಇರ್ಬೋದು, ಅವರು ಕೂಡ ಇದರ ವ್ಯಸನಿಗಳು. ಇದಕ್ಕೆ ಸ್ಟ್ಯಾಂಡರ್ಡ್ ಇಲ್ಲ, ಇದಕ್ಕೆ ಜಾತಿ ಇಲ್ಲ, ಇದಕ್ಕೆ ಧರ್ಮ ಇಲ್ಲ. ಪ್ರತಿಯೊಬ್ರು ಕೂಡ ಪ್ರತಿಯೊಬ್ರು ಕೂಡ ನಮ್ಮ ಲೈಫಲ್ಲಿ ಬರೋಂಥ ಈ ಒಂದು ವ್ಯಸನ ಏನಿದೆ, ಈ ವ್ಯಸನನ ಸೇಫ್ ದಾಟಬೇಕು, ಆ ಕಡೆ ಹಾರ್ಕೊಂಡು ಹೋಗ್ಬಿಡ್ಬೇಕು, ಮತ್ತೆ ನಮ್ಮ ಲೈಫಲ್ಲಿ ಬರಬಾರ್ದು. ಇದು not only ಇವತ್ತು ಇವತ್ತಿನ ಚಾಲೆಂಜ್ ನಿಮ್ಗೆ ಅಷ್ಟೇ ಅಲ್ಲ, ಇದು ಇವತ್ತು ನಮಗೇನಿಲ್ಲ ಬಿಡ್ರಿ, we are safe ಅಂತ ನೀವು ಅನ್ಕೊಂತೀರಿ. ನಾಳೆ ನಿಮ್ಮ ಬ್ರದರ್ಸು, ನಿಮ್ಗೆ ನಿಮ್ ನೀವು ಮದುವೆ ಆದ್ಮೇಲೆ ನಿಮ್ಗೆ ಆಗಂತ ಮಕ್ಳುಗಳು, ಮುಂದಿನ ಚಾಲೆಂಜ್ ಇದೆ, ಮುಂದಿನ ದೇಶದ ಚಾಲೆಂಜು ಇದೇ ಇದೆ. ಯಾವ್ದನ್ನ ಡ್ರಗ್ಸ್ ಮುಕ್ತ ದೇಶವನ್ನ ಕಟ್ಟೋದೇ ನಮ್ಮ ಚಾಲೆಂಜ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಹಿಸ್ಟ್ರಿ ನೀವು ಓದಿದಿರಾ ಅನ್ಸುತ್ತೆ. ಒಂದು ದೇಶವನ್ನ ನಾವು ಸೋಲಿಸ್ಬೇಕು ಅಂತಂದ್ರೆ, ಹಾಳು ಮಾಡಬೇಕು ಅಂತಂದ್ರೆ ಅವ್ರ ಮೇಲೆ ವಾರ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಆ ದೇಶದ ಜನಗಳಿಗೆ, ಪ್ರಜೆಗಳಿಗೆ ವ್ಯಸನ ಮುಕ್ತರನ್ನಾಗಿ, ವ್ಯಸನ ವ್ಯಸನಿಗಳನ್ನಾಗಿ ಮಾಡ್ಬಿಟ್ರೆ ಸಾಕು, ಆ ದೇಶವನ್ನ ಸೋಲಿಸ್ಬೋದು, ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಇದೇ ಟ್ರಿಕ್ನ ಬ್ರಿಟಿಷರ್ಸ್ ಓ ಪಿ ಎಂ ವಾರ್ ಮಾಡೋಕ್ಕೋಸ್ಕರ ಚೈನೀಸ್ ಮೇಲೆ ಯೂಸ್ ಮಾಡ್ತಾರೆ ಏಯ್ಟೀನ್ ಹಂಡ್ರೆಡ್ ಅಲ್ಲಿ. ಅವ್ರನ್ನ ಸೋಲಿಸ್ತಾರೆ. ಅವ್ರನ್ನ ದೇಶವನ್ನ ಪ್ರತಿ ಅಲ್ಲಿರೋಂಥ ಎಲ್ಲಾ ಪ್ರಜೆಗಳಿಗೆ ಓ ಪಿ ನ ಕೊಟ್ಟುಬಿಟ್ಟು ಅವ್ರನ್ನ ವ್ಯಸನಿಗಳನ್ನಾಗಿ ಮಾಡ್ಬಿಟ್ಟು ಚೈನೀಸ್ನ ಸೋಲಿಸ್ತಾರೆ ಬ್ರಿಟಿಷರ್ಸ್. ಯಾಕೆ ಅಂತಂತಂದ್ರೆ ಆ ದೇಶದಲ್ಲಿ ಅವ್ರ ಸರಕುಗಳನ್ನ, ಅವ್ರ ವ್ಯಾಪಾರವನ್ನು ಅವರು ವೃದ್ಧಿಸ್ಬೇಕಾಗಿರುತ್ತೆ. ಹಂಗೆ ನಮ್ಮ ದೇಶವನ್ನು ಸೋಲಿಸ್ಬೇಕು ಅಂತಂತಂದ್ರೆ ಯುದ್ಧ, ಯಾರು ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆಲ್ಲ ಡ್ರಗ್ಸ್ ಕೊಟ್ಬಿಟ್ರೆ ಸಾಕು, ದೇಶ ತಾನಾ ತಾನು ಸೋತೋಗ್ಬಿಡುತ್ತೆ, ವಾರ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದರಿಂದ ಒಂದು ಬಲಿಷ್ಠವಾದ ದೇಶವನ್ನು ಕಟ್ಟಬೇಕು ಅಂತಂತಂದ್ರೆ ನಾವು ಇವತ್ತು ಬಲಿಷ್ಠವಾದಂಥ ಯುವ ಸಮೂಹವನ್ನು ಕಟ್ಟಂತ ಅವಶ್ಯಕತೆ ಬಹಳ ಮುಖ್ಯವಾಗಿದೆ. ಇದು ನೀವೆಲ್ಲರೂ ಕೂಡ ಇದನ್ನ ನಾವು ತುಂಬಾ ನೆಗ್ಲೆಕ್ಟ್ ಆಗಿ ಎಲ್ಲಿಂದ ನಡ್ಕೊಂಬಂದು ನೆಗ್ಲೆಕ್ಟ್ ಆಗಿ ನಾವೀಗ ಮನೆಗೆ ಹೋಗ್ಬಿಡ್ತೀವಿ, ಹೌದಾ? ಬಟ್ ಇದು ಅಷ್ಟು ನೆಗ್ಲೆಕ್ಟ್ ಮಾಡೋಂಥ ವಿಚಾರನೇ ಅಲ್ಲ. ನಾನು ಡಿ ಎಸ್ ಪಿ ಆಗಿ ನನ್ನ ಫ್ಯಾಮಿಲಿಯಲ್ಲೇ ಕೂಡ ಪ್ರತಿ ದಿವಸನೂ ವಾಚ್ ಮಾಡ್ತೀನಿ ನಾನು. ಏನಂತ, ಏನಪ್ಪ ಎಲ್ಲಾದ್ರೂ ಡ್ರಗ್ಸ್ ಗಿಗ್ಸ್ ಎಲ್ಲಾರು ತೊಗೊಂಡ್ಬಿಡಕ್ ತೊಗೊಳಕ್ ಸ್ಟಾರ್ಟ್ ಮಾಡ್ತಾನ ನನ್ನ ಮಗ ಅಂತ ಅಂದ್ಬಿಟ್ಟು. ಇದು ಯಾರಿಗೂ ಏನೋ ಇದನ್ನ ನಾನು ಇದನ್ನ ಇದು ಇದರಿಂದ ಹೊರತುಪಡಿಸಿದೀನಿ ಅಂತ ಅಲ್ಲಿ ಆ ಆ ಕಾಲೇಜ್ನ ಅಲ್ಲಿ ನಿಂತ್ಕೊಂಡಿದಾರಲ್ಲ ಡ್ರೈವರ್ಸ್ ಮಕ್ಕಳು ಅನ್ಕೊಳಂಗಿಲ್ಲ, ನಿಮ್ಮ ಮಕ್ಕಳು ಅನ್ಕೊಳಂಗಿಲ್ಲ, ಡಾಕ್ಟರ್ಸ್ ಮಕ್ಕಳು ಅನ್ಕೊಳಂಗಿಲ್ಲ, ಇಲ್ಲಿ ನಿಂತಿರೋಂಥ ಬೇರೆ ಏನೋ ಪೊಲೀಸ್ ಆಫೀಸರ್ ಮಕ್ಕಳು ಅನ್ಕೊಳಂಗಿಲ್ಲ. ಎಲ್ಲರೂ ಕೂಡ ಇದ ಇದರ ಇದು ತಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ಈ ಬಂದ್ ಬರೋ ಬಂದು ಹೋಗೋ ಅಂತ ಒಂದು ಏನೋ ಒಂದು ಒಂದು ವ್ಯಸ ಈ ವ್ಯಸನ ಇದೆ. ಈ ವ್ಯಸನವನ್ನ ನಾವು ಸೇಫ್ ಆಗಿ ದಾಟಬೇಕಾಗಿದೆ. ಅದು ಬಹಳ ಜವಾಬ್ದಾರಿ ನಮ್ಮ. ನಾನು ನಾನು ಅಬ್ಸರ್ವ್ ಮಾಡಿದ ಹಾಗೆ ಯಾರು ವ್ಯಸನಕ್ಕೆ ಒಳಗಾಗಿರ್ತಾರೆ, ಗಾಂಜಾ ವ್ಯಸನಕ್ಕೆ ಒಳಗಾಗಿರ್ತಾರೆ, ಇಂಥ ಒಂದು ಫ್ಯಾಮಿಲಿ, ಅವರ ತಂದೆ ತಾಯಿಗಳು, ಅವ್ರ ಫ್ಯಾಮಿಲಿ ಒಂದು ಕಷ್ಟ ಒಂದು ಕಷ್ಟಗಳನ್ನ ನೋಡ್ಬಿಟ್ರೆ ಯಾರಿಗೂ ಬರಬಾರ್ದು, ಈ ಬದುಕಿದ್ದಾಗೆ ನರಕನ ಕಾಣೋಂಥ ಒಂದು ವ್ಯವಸ್ಥೆಯನ್ನ ನಾವು ನೋಡಿದೀವಿ. ಸೊ ದಯಮಾಡಿ ಅವನಿಗೆ ಆ ಟೈಮಲ್ಲಿ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಅವನು ಯಾವ ಮಟ್ಟಕ್ಕೆ ಹೋಗಿರ್ತಾನೆ ಅಂದ್ರೆ ತನ್ನ ತಾಯಿನೂ ಕೂಡ ಮರ್ಡರ್ ಮಾಡೋವಂಥ ಮಟ್ಟಕ್ಕೆ, ತನ್ನ ತಂದೆನೂ ಕೂಡ ಮರ್ಡರ್ ಮಾಡೋ ಮಟ್ಟಕ್ಕೆ ಹೋಗಿರೋಂಥ ಇನ್ಸಿಡೆಂಟ್ಸ್ನ ನಾವು ನೋಡಿದೀವಿ. ದಯಮಾಡಿ ತಾವೆಲ್ಲರೂ ಕೂಡ ಇದನ್ನ ಬರೇ ನೀವು ನಿಮ್ಮ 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 ನಿಮ್ಗಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಪರಿಸರನೂ ಕೂಡ ಸ್ವಚ್ಛವಾಗಿಟ್ಕೊಳ್ಳೋ ಅಂತ ಒಂದು ಅವಶ್ಯಕತೆ ನಮಗೆ ಈ ಒಂದು ಟೈಮಲ್ಲಿ ಬಂದಿದೆ. ಇದನ್ನ ನೀವೆಲ್ಲರೂ ಕೂಡ ಜಾಗರೂಕತೆಯಿಂದ ಮುಂದಿನ ದಿನಗಳಲ್ಲಿ ಆ ಮಾಡ್ತೀರಿ, ಮತ್ತೆ ಏನು ಒಂದು ಡ್ರಗ್ ಡ್ರಗ್ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ನೀವೆಲ್ಲರೂ ಕೈ ಜೋಡಿಸ್ತೀರಿ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೀನಿ. ಅದೇ ರೀತಿಯಾಗಿ ಈ ಪೀನಲ್ ಸೆಕ್ಷನ್ಸ್ ಬಗ್ಗೆ ಹೇಳೋದಾದ್ರೆ, Narcotic Drugs and Psychotropic Substance N D P S Act nineteen eighty five ಅಂತ ಒಂದು ಆಕ್ಟ್ ಇದೆ. ಈ ಆಕ್ಟ್ ಅಲ್ಲಿ ನಾವು ಏನು ಈ ಗಾಂಜಾ, ಅಫೀಮು ಅಥವಾ ಬೇರೆ ಎಂ ಎಂ ಡಿ ಎಂ, ಇನ್ನು ಬೇರೆ ಸಿಂಥೆಟಿಕ್ ಡ್ರಗ್ಸ್ಗಳನ್ನ ತಗೊಳ್ಳೋ ಅಂಥವ್ರಿಗೆ, ಮಾರಾಟ ಮಾಡೋಂಥವ್ರಿಗೆ ಪನಿಷ್ಮೆಂಟ್ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳಿದಾವೆ. ನಿಮಗೆ ಟ್ವೆಂಟಿ ಎ ಬಿ ಸಿ ಒಳಗೆ ಏನಾಗುತ್ತೆ ಅಂತಂತಂದ್ರೆ, ಗಾಂಜಾವನ್ನ ಯಾರಾದ್ರೂ ಇಟ್ಕೊಂಡಿದ್ದಾರೆ, ಸಪ್ಲೈ ಮಾಡ್ತಾ ಇದ್ದಾರೆ, ಪೊಸೆಷನ್ನು, ಸಪ್ಲೈ ಅಥವಾ ಕನ್ಸಂಪ್ಷನ್ಗೋಸ್ಕರ ಇಟ್ಕೊಂಡಿದ್ದಾರೆ ಅಂತ ಕಂಡು ಬಂತು ಅಂತಂತಂದ್ರೆ, ಅದು ಅದರಲ್ಲಿ commercial small quantity, commercial quantity ಅಂತಾನು ಮಾಡಿದೀವಿ. ಒಂದು ನೈನ್ ಹಂಡ್ರೆಡ್ ಗ್ರಾಮ್ ತನಕ ಇಟ್ಕೊಂಡ್ರೆ ಅದು ಸ್ಮಾಲ್ ಕ್ವಾಂಟಿಟಿ, ನೈನ್ ಹಂಡ್ರೆಡ್ ಇಂದ ನೈನ್ಟೀನ್ ಕೆ ಜಿ ವರೆಗೆ ಮಿಡಲ್ ಕ್ವಾಂಟಿಟಿ, ಅದೇ ರೀತಿ ನೈನ್ಟೀನ್ ಕೆ ಜಿಸ್ ಅಂಡ್ ಎಬೋ ಅಂತ ಇಟ್ಕೊಂಡ್ರೆ ಅದನ್ನ ನಾವು ಕಮರ್ಷಿಯಲ್ ಕ್ವಾಂಟಿಟಿ ಅಂತ ಇಟ್ಕೊಂಡಿದೀವಿ. ಈ ಕಮರ್ಷಿಯಲ್ ಕ್ವಾಂಟಿಟಿ ಏನಿದೆಯಲ್ಲ, ಇದಕ್ಕೆ ಹತ್ತು ವರ್ಷಕ್ಕಿಂತ ಹೆಚ್ಚಿನ ಸಜೆಯನ್ನು ವಿಧಿಸಕ್ಕೆ ಅವಕಾಶ ಇದೆ ಕಾನೂನಲ್ಲಿ. ಮತ್ತೆ ಅದೇ ರೀತಿಯಾಗಿ ಟ್ವೆಂಟಿ ಒನ್ ಅಲ್ಲಿ ಆ, ಅಫೀಮು ಮತ್ತೆ ಈ ಚರಸ್ ಇದೇನಿರುತ್ತೆ, ಈ ಸೆಕ್ಷನ್ಸ್ಗಳು ಬರುತ್ತೆ. ಟ್ವೆಂಟಿ ಟೂ ಅಲ್ಲಿ ಎಂ ಡಿ ಎಂ ಅಂತ ಕ್ರಿಸ್ಟಲ್ ಡ್ರಗ್ಸ್ ಅಂತ ಬರುತ್ತೆ. M D M, crystal drugs ಮತ್ತೆ ಸೈಕೋಟ್ರಾಪಿಕ್ ಡ್ರಗ್ಸ್ ಅಂತ ಏನ್ ಬರುತ್ತೆ, ಈ ಡ್ರಗ್ಸ್ಗಳಿಗೆ ಬರೀ ಒಂದು ಗ್ರಾಮ್, ಹತ್ತು ಗ್ರಾಮ್ ಇಟ್ಕೊಂಡ್ರು ಕೂಡ ಕಮರ್ಷಿಯಲ್ ಕ್ವಾಂಟಿಟಿ. ಇದನ್ನ ನಾವು ಹತ್ತು ವರ್ಷದ ಹೊರಗೆ ಸಜೆಯನ್ನು ವಿಧಿಸುವಂತ ಸಾಧ್ಯತೆ ಇದೆ. ಬಹಳ ಇಂಪಾರ್ಟೆಂಟ್ ಸೆಕ್ಷನ್ ನೋಡ್ರಿ ಇದು, ಟ್ವೆಂಟಿ ಸೆವೆನ್ ಬಿ ಅಂತ ಇದೆ. ಇದು ಕನ್ಸಂಪ್ಷನ್. ಇದು ಈಗ ನಾನ್ ಕನ್ಸಂಪ್ಷನ್ ಮಾಡಿದೆ ಅಥವಾ ನೀವು ಕನ್ಸಂಪ್ಷನ್ ಮಾಡಿದ್ರಿ, ಯಾರೇ ಕನ್ಸಂಪ್ಷನ್ ಮಾಡಿದ್ರಿ, ನಿಮ್ಮ ಹತ್ರ ಏನು ಡ್ರಗ್ಸ್ ಸಿಗಲ್ಲ. ಬರೀ ಕನ್ಸಂಪ್ಷನ್ ಮಾಡಿದ್ರೆ ಅಂತ ಕಂಡು ಬಂದ್ರು ಕೂಡ ನಿಮ್ಮನ್ನ ಪ್ರಾಸಿಕ್ಯೂಟ್ ಮಾಡಕ್ ಅವಕಾಶ ಇದೆ ಈ ಆಕ್ಟ್ ಅಲ್ಲಿ, ಈ ಸೆಕ್ಷನ್ ಅಡಿಯಲ್ಲಿ, ಟ್ವೆಂಟಿ ಸೆವೆನ್ ಬಿ ಅಲ್ಲಿ. ಇದು ಆರು ತಿಂಗಳವರೆಗೆ ಸಜೆ ವಿಧಿಸುವಂತ ಒಂದು ಸೆಕ್ಷನ್ ಇದು. ಅವನು ಡ್ರಗ್ಸ್ ನ ತಗೊಂಡಿದ್ದಾನೆ ಅಂತ ಕಂಡು ಬಂತು ಅಂತಂದ್ರೆ ಅವನು ವಾಲಾಡ್ತಿರ್ತಾನೆ, ನೋಡಿದ್ರೆ ಗೊತ್ತಾಗುತ್ತೆ ಆ ನಶೆಯಲ್ಲಿ ಅವ್ನು ಹೆಂಗಾಗ್ತಾ ಇಲ್ಲ. ಈ ನಶೆ ಅನ್ನೋದು ಎಷ್ಟು ಕೆಟ್ಟದು ಅಂತಂತಂದ್ರೆ, ಈ ಗಾಂಜಾ ಮತ್ತೆ ಈ ಸೈಕೋಟ್ರಿಕ್ ನಾರ್ಕೋಟ್ರ ನಾರ್ಕೋಟಿಕ್ ಡ್ರಗ್ಸ್ಗಳನ್ನ ತಗೊಂಡಾಗ ಅವನು ಎಲ್ಲೋ ಆಕಾಶದಲ್ಲಿ ತೇಲಾಡ್ತಿದ್ದಾನೆ ಅನ್ನೋ ಮನೋಭಾವ ಅವ್ನಿಗೆ ಉಂಟಾಗುತ್ತೆ. ಅವ್ನಿಗೆ ಎಲ್ಲೋ ಒಂದ್ ಕಡೆಗೆ ಎಲ್ಲೋ ಯಾವ್ದೋ ಬೇರೆ ಲೋಕದಲ್ಲಿದ್ದೀನಿ ಅನ್ನೋ ಮನೋಭಾವ ಉಂಟಾಗುತ್ತೆ. ಸೊ ಅದನ್ನ ತಗೊಂಡಾಗ ನಮ್ಗೆ ಗೊತ್ತಾಗುತ್ತೆ, ಅವನು ವಾಲಾಡ್ತಿರೋದು, ಮಾತಾಡ್ತಿರೋದು, ಜೋಲಾಡ್ತಿರೋದು ನೋಡ್ರೆ ಗೊತ್ತಾಗುತ್ತೆ. ಅವನ್ನ ತಗೊಂಬಂದು ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಟ್ವೆಂಟಿ ಸೆವೆನ್ ಬಿ ಅಲ್ಲಿ ಒಂದು ಎಫ್ ಐ ಆರ್ ಹಾಕ್ಬಿಟ್ರೆ ಅವ್ನು ಆರು ತಿಂಗಳು ಜೈಲಿಗೆ ಹೋಗ್ಬಿಡ್ತಾನೆ. ಗೊತ್ತಾಯ್ತಲ್ಲ? ಅದರಿಂದ ದಯಮಾಡಿ ಇದು ಪೀನಲ್ ಸೆಕ್ಷನ್ಸ್ಗಳು ಒಂದ್ ಕಡೆ, ಆದ್ರೆ ಇದನ್ನ ಪೊಲೀಸ್ ಇಲಾಖೆ ಒಂದೇ ತಡೆಯೋಕ್ಕಾಗಲ್ರಿ, ನಿಮ್ಗೆ ಗೊತ್ತಿರ್ಲಿ. ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ಸಾರ್ವಜನಿಕರ ಒಂದು ಕೈ ಜೋಡಿಸುವಿಕೆ ತುಂಬಾ ಅತ್ಯಗತ್ಯವಾಗಿದೆ. ಸಾರ್ವಜನಿಕರು ಯಾವಾಗ ಇದರಲ್ಲಿ ಭಾಗ ಭಾಗವಹಿಸ್ತೀರಿ, ನೀವು ಪಾಲ್ಗೊಳ್ತೀರಿ, ಅವಾಗ ಮಾತ್ರ ನಾವು ಡ್ರಗ್ಸ್ ಮುಕ್ತ ಭಾರತ ಅಥವಾ ಡ್ರಗ್ಸ್ ಮುಕ್ತ ಸಮಾಜ, ವ್ಯಸನ ಮುಕ್ತ ಸಮಾಜವನ್ನ ನಾವು ಕಟ್ಟಬಹುದು. ಅದರಿಂದ ನೀವೆಲ್ಲರೂ ಕೂಡ ಇದನ್ನ ತುಂಬಾ ಸೀರಿಯಸ್ ಆಗಿ, ಯಾಕಂದ್ರೆ ನೀವೆಲ್ಲ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಇದ್ದೀರಿ, ನೀವು ನೀವು ಇದರಲ್ಲಿ ಇನ್ವಾಲ್ವ್ ಆಗಲ್ಲ ಅಂತ ನಾವು ಅನ್ಕೊಂಡಿರ್ತೀವಿ. ಆದ್ರೆ ನಿಮ್ಮ ಸುತ್ತಮುತ್ತಲ ಪರಿಸರವನ್ನು ಕೂಡ ಸ್ವಚ್ಛವಾಗಿಡೋದು ನಿಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ ಅಂತ ಹೇಳ್ತಾ, ಇದುವರೆಗೂ ನೀವೆಲ್ಲರೂ ಕೂಡ ಸುಮಾರು ಒಂದು ಕಿಲೋಮೀಟರ್ ನಮ್ಮ ಜೊತೆಲಿ ಜಾಥಾದಲ್ಲಿ ಭಾಗವಹಿಸಿ, ಮತ್ತೆ ನೀವು ಈ ಒಂದು ನಮ್ಮ ಎಲ್ಲ ಆ, ಏನು ಸ- ಆ, ನಮ್ಮ ಅಧಿಕಾರಿಗಳಿದ್ರು, ಮತ್ತೆ ಅದೇ ರೀತಿ ನಮ್ಮ ಎಕ್ಸ್ಪರ್ಟ್ಸ್ಗಳಿದ್ರು. ಅವರೆಲ್ಲರ ಕಡೆಯಿಂದನೂ ನೀವು ಭಾಷಣವನ್ನು ಕೇಳಿದಿರಿ. ಇದು ನಿಮಗೆ ಮಂದಟ್ಟಾಗಿದೆ ಅಂತ ಹೇಳ್ತೀನಿ. ಮತ್ತೆ ಇದುವರೆಗೂ ಕೂಡ ಈ ಒಂದು ಜಾಥಾ ಮತ್ತು ಈ ಒಂದು ಸಭೆಯನ್ನ ಏರ್ಪಡಿಸಿದ ನಮ್ಮ ಮನೋಜ್ ಸಾವ್ಕಾರ್ ಸಾಹೇಬ್ರು ಇರ್ಬೋದು, ಮತ್ತೆ ಆ, ವ್ಯಾಪಾರಸ್ಥರ ಒಂದು ಸಂಘ ಇರ್ಬೋದು, ಅದೇ ರೀತಿಯಾಗಿ ಬೇರೆ ಆ, ಸಂಘಗಳು ಏನಿದಾವೆ ಇವ್ರಿಗೆಲ್ಲರಿಗೂ ಕೂಡ, ಮತ್ತೆ ಅದೇ ರೀತಿಯಾಗಿ ನಮ್ಮ ನಗರಸಭಾ ಅಧ್ಯಕ್ಷ ಮೇಡಮ್ ಅವ್ರಿಗೂ, ಮತ್ತೆ ನಮ್ಮ ಆ, ಮಣಿಯವ್ರಿಗೂ ಎಲ್ಲರಿಗೂ ಕೂಡ ನಾನು ವಂದನೆಗಳು ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಾನು ದಾವಣಗೆರೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆಲ್ಲ ನೋಡಿದ್ದೀನಿ. ಏನು ಇದು ಕೋಡೆಕ್ಸ್ ಮತ್ತೆ ಕಾಫ್ ಸಿರಪ್ಸ್ ಬರ್ತದೆ. ಒಂದ್ ಕಡೆ ಪ್ರಿಸ್ಕ್ರಿಪ್ಷನ್ ತಗೊಂತಾರೆ, ಅದನ್ನ ಎಲ್ಲಾ ಶಾಪಲ್ಲೂ ತಗೊಂಡು you will be addicted. So ಒಂದ್ ಸಜೆಷನ್ ಏನು ಅಂದ್ರೆ, ಆ ತರದ್ದು ಯಾವ್ದು ಕೋಡೆಕ್ಸ್ ಕಂಟೆಂಟ್ ಅಥವಾ ಸಿರಪ್ಸ್ ಬಂದ್ರೆ ಅದನ್ನ ನೀವು ಡೆಲಿವರಿಡ್ ಅಂತ ಒಂದ್ಸಲ ಬರ್ದ್ಬಿಡಿ, ಅದರಲ್ಲಿ ಡೇಟ್ ಹಾಕ್ಬಿಟ್ಟು. ಸೊ that ನಿಮ್ದು ಅವಾಗ ನೆಕ್ಸ್ಟ್ ಅವನು ನೆಕ್ಸ್ಟ್ ಇದಕ್ಕೆ ಹೋಗ್ಲಿಕ್ಕಾಗಲ್ಲ ನೆಕ್ಸ್ಟ್. ಅದು ಒಂದು. ಮತ್ತೆ ತಮ್ಮೆಲ್ಲರಿಗೂ ಈಗ ಈಗೇನ್ ನಮ್ಮ ಆಡಿಯನ್ಸ್ ಬಂದಿದ್ದೀರಾ, ನಾನು ಅನ್ಕೊಂತೀನಿ ಹಂಡ್ರೆಡ್ ಪರ್ಸೆಂಟ್ ಯಾರು ಡ್ರಗ್ಸ್ ಅನ್ನ ಯೂಸ್ ಮಾಡ್ತಿಲ್ಲ ಅಂತ, ಹೌದಾ? ಯಾಕೆ ಸ್ಲೋ ಇದೆ ಅಂದ್ರೆ ಮಾಡ್ತಾ ಇರ್ಬೇಕು ಕೆಲವರು. ಸೊ ಆದ್ರೂ ನಿಮಗೆ ಯಾಕೆ ನಾವು ಟಾರ್ಗೆಟ್ ಮಾಡ್ಬಿಟ್ಟು ನಿಮಗೆ ಹೇಳ್ತಾ ಇದೀವಿ ಹೇಳಿ? ನಿಮ್ಮನ್ನ ಯಾಕೆ ಕರೆದಿದೆ? ಯಾರಾದ್ರೂ ಡ್ರಗ್ ಅಡಿಕ್ಟ್ ಇದ್ದ ಅಂದ್ರೆ ಫಸ್ಟ್ ಎಕ್ಸ್ಪೋಸ್ ಆಗೋದು ಅವನ ಮನೆಗೆ, ನೆಕ್ಸ್ಟ್ ಎಕ್ಸ್ಪೋಸ್ ಆಗೋದು ಮೆಡಿಕಲ್ ಫೀಲ್ಡ್ ಅಲ್ಲಿ ಇದ್ದವರಿಗೆ ಅಲ್ವಾ? ಪೊಲೀಸರಿಗಿಂತ ಮುಂಚೆ ಆ ಅವ್ರ ಮನೇಲಿ ಏನೋ ಆಯ್ತು, ಅವನು ಸಿಕ್ಕಾಪಟ್ಟೆ ವಾಮಿಟ್ ಮಾಡ್ಕೊಂತ ಇದ್ದಾನೆ, ಇಲ್ಲ ಯಾಕೋ ಒಂಥರ ಅಗ್ರೆಸಿವ್ ಆಗಿ ಇದ್ ಮಾಡಿದ್ದಾನೆ ಅಂತ ಏನಾದ್ರೂ ಒಂದು ತಗೊಂಬರ್ತಾರಲ್ಲ. ಸೊ ಅಂತ ಸಮಯದಲ್ಲಿ ನೀವು ದಯವಿಟ್ಟು ಅವ್ರನ್ನ ಕಾನೂನು ಅವ್ರಿಗೆ ನಾವು ಫಸ್ಟ್ ಏನು ವಿಕ್ಟಿಮ್ ಅಂತ ಟ್ರೀಟ್ ಮಾಡ್ತೀವಿ, ಅವರಿಗೆ ಸಂತ್ರಸ್ತರು ಅಂತ ಟ್ರೀಟ್ ಮಾಡ್ತೀವಿ. ಅವರಿಗೆ ಅದರಿಂದ ಹೊರಗೆ ಬರೋದಕ್ಕೆ ಸರ್ಕಾರ ಅನೇಕ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಗಳನ್ನು ಓಪನ್ ಮಾಡಿದೆ. ಮತ್ತೆ ಅವರಿಗೋಸ್ಕರ ಎಷ್ಟೊಂದು ಸ್ಕೀಮ್ಗಳಿದೆ. ಮತ್ತೆ ಅವರಿಗೆ ಯಾರು ಕೊಟ್ಟಿರ್ತಾರೆ ಅವ್ರನ್ನ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದನ್ನ ಮಾಡಿ, ಈಗಾಗಲೇ ನಮ್ಮ ಡಿ ಎಸ್ ಪಿ ಅವರು ಹೇಳಿದ್ರಂತೆ, ನಮ್ಮ ಸಮಾಜದಲ್ಲಿ ಡ್ರಗ್ಸ್ ಅನ್ನ ಬರೋದೇ ಆಗಿ ನೋಡ್ಕೊಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಲ್ಲ, ಅದಕ್ಕೆ ನೀವು ಕೈ ಜೋಡಿಸ್ಬೇಕು. ಸೊ ಹಂಗಾಗಿ ಮುಖ್ಯವಾಗಿ ಯಾರು ಔಷಧಿ ಮತ್ತೆ ವೈದ್ಯಕೀಯ ಚಿಕಿತ್ಸೆ ಇದರಲ್ಲಿ ಯಾರಿದ್ದಾರೋ ನಾವು ನೀವು ಅವೇರ್ ಆಗಿ ನಾವು ನೀವು ಪಣ ತೊಡೋದು ಬಹಳ ಮುಖ್ಯ ಆಗ್ತದೆ. ಸೊಸೈಟಿಯಿಂದ ಏನು ಇದು ಏನು ನಮ್ಮ ದೇಶಕ್ಕೆ ಒಂದು ಮಾರಕ, ಇದನ್ನ ಹೊರಗಾಕ್ಲಿಕ್ಕೆ ನಾವು ನೀವು ಫಸ್ಟು ಯಾರು ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಅಂತ ನಾವೇನ್ ಹೇಳ್ತೀವಿ, ಪೊಲೀಸ್ ಇರ್ಬೋದು, ಅದರಲ್ಲೇ ಮತ್ತೆ ಆ, ನಮ್ದು ನಾರ್ಕೋಟಿಕ್ಸ್ ಡ್ರಗ್ ಡಿಪಾರ್ಟ್ಮೆಂಟ್ ಅಂತಾನೆ ಇದೆ. ಎಂಟೈರ್ ಇಂಡಿಯಾದಲ್ಲಿ ಅವರು ಮಾನಿಟರ್ ಮಾಡ್ತಾ ಇರ್ತಾರೆ ದೊಡ್ಡ ದೊಡ್ಡ ಕನ್ಸೈನ್ಮೆಂಟ್ಸ್ ಬರೋದು. ಬಟ್ ಈಗಾಗಲೇ ನೀವು ಕೇಳಿದಿರ, ಮೊದಲೆಲ್ಲ ನಾವು ಓದ್ಬೇಕಾದ್ರೆ ನಮಗೆ ಗಾಂಜಾ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ. ಬಟ್ ನಿಮಗೆಲ್ಲರಿಗೂ ಅದ್ರ ಬಗ್ಗೆ ಮಾಹಿತಿ ಇದೆ, ಹೌದಾ? ಹೌದಾ ಇಲ್ಲ? ಗಾಂಜಾ ಅನ್ನೋದು ಒಂದಿದೆ ಅನ್ನೋ ಮಾಹಿತಿ ಇದೆ ಅಲ್ವಾ? ಸೊ ಅದು ಬರೀ ಮಾಹಿತಿ ಬಂದಿದೆ, ನಾಳೆ ನಿಮ್ ಮನೆ ಒಳಗೆ ಖಂಡಿತ ಬರುತ್ತೆ. ಯಾಕೆ ಬರುತ್ತೆ ಅಂದ್ರೆ ನಾವು ಅದನ್ನ ಒಳಗ್ ಬಿಟ್ಕೊಂಡ್ರೆ ಬರುತ್ತೆ. ಒಳಗ್ ಬಿಟ್ಕೊಂಡೇ ಇದ್ರೆ ಅದು ಬರೋದಿಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕು ನಾವು? ಓ, ಇವಾಗ ನಮ್ಮ ಊರ್ ತನಕ ಬಂದಿದೆ, ಅದು ಒಂದು ಪದ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಸೊ ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು ಅನ್ನೋ ಆ, ಮನೋಭಾವನೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ಯಾವುದೇ ಒಂದು ಸಣ್ಣ ಮಾಹಿತಿ ಇರ್ಲಿ, ನಿಮಗೆಲ್ಲ ಗೊತ್ತಿದೆ. ಇಂಥ ವಿಚಾರಗಳಲ್ಲಿ ನಾವು ಯಾರು ಇನ್ಫಾರ್ಮೇಶನ್ ಕೊಡ್ತಾರೋ ಅವ್ರನ್ನ ಗೌಪ್ಯವಾಗಿರ್ತೀವಿ. ನಿಮ್ಮ ಹೆಸರನ್ನ ಎಲ್ಲೂ ಹೊರಗೆ ಬರೋದಕ್ಕೆ ಇದು ಮಾಡೋದಿಲ್ಲ. ಮತ್ತೆ ಯಾರು ಇಂಥ ಕೇಸಲ್ಲಿ ನಮಗೆ ಹೆಲ್ಪ್ ಮಾಡ್ತಾರೆ, ಅವರಿಗೆ ನಾವು ಬಹುಮಾನವನ್ನು ಸಹ ಕೊಡ್ತೀವಿ, ಆಯ್ತಾ? ಎಲ್ಲಾದು ಇದೆ. ಮತ್ತೆ ನಿಮ್ಗೆ ಹಂಗೂ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ನಮ್ದು ಒನ್ ಒನ್ ಟೂಗೆ ಕಾಲ್ ಮಾಡಿ, ಎಮರ್ ಎಮರ್ಜೆನ್ಸಿ ಅವ್ರಿಗೆ ಹೇಳಿ, ಇಲ್ಲ ಸರ್, ಇದು ಇನ್ಫಾರ್ಮೇಶನ್ ಸ್ವಲ್ಪ ನಂದು ಗೊತ್ತು, ನಾನು ಹೇಳಿದ್ದು ಅಂತ ಗೊತ್ತಾದ್ರೆ ತೊಂದರೆ ಆಗ್ತದೆ ಅಂದ್ರೆ ಅದನ್ನು ಪ್ರಾವಿಷನ್ ಇದೆ. ನಾವು ನಿಮ್ಮ ಹೆಸರನ್ನೆಲ್ಲೂ ಬಹಿರಂಗ ಪಡಿಸಲ್ಲ. ಆದ್ರಿಂದ ಈ ಇಷ್ಟೆಲ್ಲ ಸೇಫ್ಟಿ ಇದ್ರೂ ನಾವು ಅದನ್ನ ನಮ್ಮ ಮನೆ ಬರೋವರೆಗೂ ಬರೋದಕ್ಕೆ ಬಿಟ್ರೆ ನಾಳೆ ನಮ್ಮ ಇಡೀ ಯುವ ಸಮೂಹ ಏನಿದೆ ಅದು ಹಾಳಾಗಿ ನಮ್ಮ ದೇಶದ ಭವಿಷ್ಯನೇ ಹಾಳಾಗ್ತದೆ. ಆದ್ರಿಂದ ನಾವು ನೀವು ಎಲ್ಲರೂ ಈ ದಿನ ಪಣ ತೊಡೋಣ. ನಮ್ಮ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಡ್ರಗ್ ನಮ್ಮನ್ನ ಓವರ್ಟೇಕ್ ಮಾಡ ನಾವು ಅದನ್ನ ಸವಾರಿ ಮಾಡ್ಬೇಕು, ಅದು ನಮ್ಮನ್ನ ಸವಾರಿ ಮಾಡ್ಬೇಕು. ಅದರಿಂದ ನಾವೆಲ್ಲರೂ ಈ ಬಗ್ಗೆ ಒಂದು ಶಪಥ ಮಾಡಿ ಕಾರ್ಯೋನ್ಮುಖ ಆಗೋಣ ಅಂತ ಹೇಳಿ ಎಲ್ಲಿ ಈ ಒಂದು ಅವಕಾಶ ಮಾಡಿಕೊಟ್ಟಂತ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಮತ್ತೆ home hospital, home institute of ಇವರು ಎಲ್ರಿಗೂ ವಂದಿಸಿ, ಮತ್ತೆ ಇಲ್ಲಿ ಬಂದಂತ ತಮ್ಮೆಲ್ರಿಗೂ ಮುಖ್ಯವಾಗಿ ಏನು ಈಗ ನೀವು ಖುಷಿಯಾಗಿರೋದ್ ನೋಡಿದ್ರೆ ಲಾಸ್ಟ್ ಭಾಷಣ ಅಂತ ಖುಷಿಯಾಗಿದ್ದೀರಾ. ಸೊ ಹಂಗಾಗಿ ಇಲ್ಲಿಗೆ ಲಾಸ್ಟ್ ಭಾಷಣನೇ ಮುಗಿಸೋಣ ಅಂತ ಅನ್ಕೊಂಡು ಆ, ತಮ್ಮೆಲ್ರಿಗೂ ಈ ಮೇಲಿದ್ದ ಎಲ್ರಿಗೂ ಧನ್ಯವಾದಗಳು. ಬಂದಿದ್ದೀರಿ, ಬಟ್ ನೀವು ಬೆಳಗ್ಗೆ ಬಂದು ಇಲ್ಲಿವರೆಗೂ ಇದ್ದು.
ನಮಸ್ಕಾರ. ವ್ಯಸನ ಮುಕ್ತ ಡ್ರಗ್ಸ್ ಅಂತ ರಾಣೆಬೆನ್ನೂರಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲೇ ಇದು ನಿರ್ಮೂಲನೆ ಆಗಬೇಕು. ಎಸ್ಪೆಷಲಿ ಯೂತಿಂದ ಆಗ್ಬೇಕಾಗೈತಿ. ಅವ್ರ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಅವ್ರ ಮಕ್ಕಳನ್ನ ಬೆಳೆಸಿ ಓದಿಸಿ ಅವ್ರಿಗೊಂದು ಜೀವನ ರೂಪ್ಸಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಅವರಿಗೆ ಯಾವುದು ಅನ್ಯಾಯ ಆಗಬಾರ್ದು. ಆಮೇಲೆ ನೆಕ್ಸ್ಟು ಔಷಧಿ ಅಂಗಡಿಗಳಿಂದನೂ, ಔಷಧಿ ಅಂಗಡಿಗಳಿದಾರಲ್ಲ, ಅವರಿಂದನೂ ಸ್ವಲ್ಪ ಅವೇರ್ನೆಸ್ ಆಗ್ಬೇಕಾಗೈತಿ ಇದು. ನೆಕ್ಸ್ಟ್, ಧನ್ಯವಾದಗಳು.
ಔಷಧಿ ವ್ಯಾಪಾರ ಸಂಘದ ಅಧ್ಯಕ್ಷನಾಗಿ ಇವತ್ತಿನ ದಿವಸ ಆ, ವ್ಯಸನ ಮುಕ್ತ ಔಷಧಗಳದ್ದು ದುರುಪಯೋಗ ಆಗದಂಗೆ, ಜನರಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ಅಂತಕ್ಕಂಥ ಭಾರತ ದೇಶವನ್ನು ಕಟ್ಟುವ ಉದ್ದೇಶದಿಂದ ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ.
ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಔಷಧಿ ವ್ಯಾಪಾರಸ್ಥರಾಗಿ ಔಷಧಗಳ ದುರುಪಯೋಗ ಆಗಬಾರ್ದು. ತಮಗೆಲ್ಲ ಗೊತ್ತಿರೋ ಹಾಗೆ ಔಷಧದಲ್ಲಿ ಎರಡು ಉಪಯೋಗ ಇರುತ್ತೆ. ಒಂದು, ಆಯಾ ಕಾಯಿಲೆಗೆ ಬೇಕಾದಂಥ ಔಷಧ ಇರುತ್ತೆ, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದಾಗ ಅದರ ಪರಿಣಾಮ ಒಳ್ಳೆಯದಾಗುತ್ತೆ. ಆದರೆ ಔಷಧಿಗಳನ್ನು ದುರುಪಯೋಗ ಆದಾಗ, ಕಾಯಿಲೆ ಇಲ್ಲದೇ ಅವುಗಳನ್ನು ಉಪಯೋಗಿಸಿದಾಗ ಮಾನಸಿಕವಾಗಿ ದೇಹದ ಮೇಲೆ ಸಾಕಷ್ಟು ದುಷ್ಪರಿಣಾಮ ಆಗುತ್ತೆ, ವ್ಯಸನಗಳು ಆಗ್ತಾರೆ. ಅದ್ರ ಮೇಲೆ ಅವರ ಆ, ಆ, ವೈಯಕ್ತಿಕವಾಗಿ ಆ, ಆರೋಗ್ಯದ ಮೇಲೆ ಪರಿಣಾಮ ಆಗುತ್ತೆ, ಫ್ಯಾಮಿಲಿ ಮೇಲೆ ಪರಿಣಾಮ ಆಗುತ್ತಾರೆ. ಅವರು ಆಸನರಾಗ್ಬಿಡ್ತಾರೆ, ವ್ಯಸನ ಮುಕ್ತರ ವ್ಯಸನರಾಗ್ಬಿಡ್ತಾರೆ. ಆಮೇಲೆ ದುಡ್ಡು ಕೇಳೋಕೆ ಶುರು ಮಾಡ್ತಾರೆ, ದುಡ್ಡು ಹೋಗಿ ಏನೇನೋ ಮಾಡ್ಲಿಕ್ಕೆ ತಯಾರಾಗ್ತಾರೆ. ಅವುಗಳಿಗೂ ಎಲ್ಲಗಳಿಗೂ ಕೂಡ ನಾವು ಮುಕ್ತ ಮಾಡಲಿಕ್ಕೆ ಇವತ್ತಿನ ದಿವಸ ಕಟಿಬದ್ಧವಾಗಿದ್ದೀವಿ. ಔಷಧಿ ವ್ಯಾಪಾರಸ್ಥರು ನಾವು ಅದ್ರ ಬಗ್ಗೆ ಸಾಕ್ಷ್ಯವಾಗಿ ಇದ್ದೇವೆ. ಅದನ್ನು ದುರುಪಯೋಗ ಆಗದ ನೋಡ್ಕೊಳ್ಳೋಕ್ಕೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಪಣ ತೊಟ್ಟಿದ್ದೇವೆ. Thank you sir.
ಮೊಟ್ಟ ಮೊದಲನೇದಾಗಿ ನಮ್ಮ ರಾಣೆಬೆನ್ನೂರು ತಾಲೂಕು ಡ್ರಗ್ಸ್ ಮುಕ್ತ ರಾಣೆಬೆನ್ನೂರು ತಾಲೂಕಾಗಿ ಮಾಡೋದು ನಮ್ಮ ಕರ್ತವ್ಯ ಇದೆ. ಇದಕ್ಕೆ ಸಾರ್ವಜನಿಕರು ಎಲ್ಲರೂ ಕೈ ಜೋಡಿಸಬೇಕು. ನಾವು ರಾಣೆಬೆನ್ನೂರು ತಾಲೂಕು ಡ್ರಗ್ಸ್ ಮುಕ್ತ ಮಾಡಿದರೆ ನಮ್ಮ ದೇಶನೇ ಮಾಡಿದ ಹಾಗೆ ಆಗುತ್ತೆ. ದಯಮಾಡಿ ಸಾರ್ವಜನಿಕರು ಮತ್ತು ನಾವು ಎಲ್ಲರೂ ಒಂದಾಗಿ ಡ್ರಗ್ಸ್ ಮುಕ್ತ ರಾಣೆಬೆನ್ನೂರು ತಾಲೂಕು ಮಾಡೋಣ ಅನ್ನುತ್ತಾ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆಪಡ್ತೇನೆ.